ಸರಳ ಪ್ರೇಮ ಕಥೆಯಲ್ಲಿ ಬಹಳ ಸರಳವಾದ ವ್ಯಕ್ತಿತ್ವ ನಾವು ನೋಡಿದ್ವಿ ಇಷ್ಟು ಸಾಫ್ಟ್ ಹುಡುಗ ಇಂತ ಹುಡುಗ ಸಿಕ್ಕಿದ್ರೆ ಇಂತ ಹುಡುಗ ಸಿಗಬೇಕು ಅಂತ ಎಲ್ಲಾ ಫಿಮೇಲ್ ಫ್ಯಾನ್ಸ್ ಅನ್ಕೊಂಡಿದ್ರು ಕಟ್ ಮಾಡಿದ್ರೆ ಇಷ್ಟು ರಗಡ್ ಆಗಿ ನಮ್ಗೊಂದಷ್ಟು ಸುದ್ದಿ ಬಂತು ಒಂದಷ್ಟು ಆಕ್ಷನ್ ಸೀಕ್ವೆನ್ಸ್ ಎಲ್ಲ ನೀವೇ ಮಾಡಿದ್ರ ಯಾವುದೇ ಡೌಟ್ ಹಾಕಿಲ್ಲ ಅಂತ ಎಲ್ಲೋ ಒಂದ್ ಕಡೆ ನಮ್ಗೆ ನಾನು ಆಲ್ರೆಡಿ ಹೇಳಿದೆ ಮತ್ತೆ ರಿಪೀಟ್ ಮಾಡ್ತೀನಿ ಇಪ್ಪ ನೆನಪಾಗ್ತಿದ್ದಾರೆ ದೊಡ್ಡಪ್ಪ ನೆನಪಾಗ್ತಿದ್ದಾರೆ ಏನ್ ಹೇಳ್ತೀರಾ ಸಿನಿಮಾ ಬಗ್ಗೆ ಸಿನಿಮಾ ತಂಡದ ಬಗ್ಗೆ

ಸುಕೂರ್ಗಲ್ಲಿ ಕಾರ್ ಮಧ್ಯ ಶೂಟ್ ಮಾಡೋದೇ ಒಂದು ದೊಡ್ಡ ಖುಷಿ ಇತ್ತು ನನಗೆ ಸೊ ಅದೇ ಒಂದು ಫಸ್ಟ್ ಹೈಲೈಟ್ ಈ ಸಿನಿಮಾದ ಬಗ್ಗೆ ಆಮೇಲೆ ಈ ಸಿನಿಮಾದ ಕಥೆ ಸೊ ಈ ಸಿನಿಮಾದಲ್ಲಿ ನಮ್ಮ ಡೈರೆಕ್ಟರ್ ನನ್ನ ಮೂಲಕ ಮತ್ತೆ ನಮ್ಮ ಕ್ಯಾರೆಕ್ಟರ್ಗಳ ಮೂಲಕ ಸಾಕಷ್ಟು ವಿಷಯಗಳು ಹೇಳಿದ್ದಾರೆ ಆಮೇಲೆ ಸಾಕಷ್ಟು ಸ್ಟ್ರಾಂಗ್ ಕ್ಯಾರೆಕ್ಟರ್ಸ್ ಇದೆ ಈ ಸಿನಿಮಾದಲ್ಲಿ ಸೊ ಆ ವಿಷಯ ನಿಮ್ಮೆಲ್ಲರಿಗೂ ತಲುಪುತ್ತೆ ಅಂತ ನಾನು ಅನ್ಕೊಂಡಿದ್ದೀನಿ ಮತ್ತೆ ಇನ್ನೊಂದೇನಂದ್ರೆ ಈ ಸಿನಿಮಾದ ಬಗ್ಗೆ ನೀವು ಸಿನಿಮಾ ನೋಡಿದ ತಕ್ಷಣ ನಿಮಗೆ ಒಂದು ಒಂದಷ್ಟು ಯೋಚನೆಗಳು ಬರುತ್ತೆ ನೀವು ಸಿನಿಮಾದಿಂದ ಆಚೆ ಬಂದ ತಕ್ಷಣ ಈ ಕ್ಯಾರೆಕ್ಟರ್ಗಳ ಬಗ್ಗೆ ಒಂದಷ್ಟು ಯೋಚನೆ ಮಾಡ್ತೀರ ಈ ಕ್ಯಾರೆಕ್ಟರ್ಗಳು ಏನೇನು ಸಂದರ್ಭದಲ್ಲಿ ಹೆಂಗೆ ಆಕ್ಟ್ ಮಾಡಿದೆ ಅದ್ರ ಬಗ್ಗೆ ಯೋಚನೆ ಮಾಡ್ತೀರ ಸೊ ಈ ಈ ಸಿನಿಮಾ ನಿಮ್ಮ ಜೊತೆ ನಿಮ್ಮ ಮನೆಗೂ ಟ್ರಾವೆಲ್ ಆಗುತ್ತೆ ಸೊ ಈ ಸಿನಿಮಾ ಲಾಸ್ಟ್ ರೀಸೆಂಟ್ ಆಗಿ ಸಿನಿಮಾದ ಒಂದು ಪ್ರೀಮಿಯರ್ ನೋಡಿದಾಗ ಅವಾಗ ಅವಾಗ ಅನಿಸ್ತು ಈ ಸಿನಿಮಾ ಎಲ್ಲರಿಗೂ ಯಾವ್ದಾರ ಒಂದು ವಿಷಯಗಳಲ್ಲಿ ಅವ್ರಿಗೆ ನೋಡ್ತಿದೆ ಅಂತ ಆಮೇಲೆ ಆಗಸ್ಟ್ ತರ್ಟಿ ಫಸ್ಟ್ ತರ್ಟಿ ಏಟ್ ನಮ್ಮ ಸಿನಿಮಾ ರಿಲೀಸ್ ಆಗ್ತಿದೆ ಎಲ್ಲರೂ ಬಂದ್ಬಿಟ್ಟು ನಮ್ಮ ಥಿಯೇಟರ್ ನೋಡಿ